ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಒಂದು ಸ್ಕೂಲ್ ಟ್ರಿಪ್ ಹೋಗಿದ್ರು, ನಾನು ಜೊತೆಲಿ ಹೋಗಿದ್ದೆ. ಹೋದ್ರೆ ಅಲ್ಲೊಂದು ನದಿ ಹರಿತಾ ಇದೆ. ಆ ನದಿ ಹರಿತಾ ಇದ್ದಾಗ ನಮ್ ಗೈಡ್ ಇದ್ರಲ್ಲ, ಟೂರ್ ಗೈಡು, ಅವ್ರೇನ್ ಹೇಳಿದ್ರು, ಈ ನದಿಗೆ ಸ್ವಲ್ಪ ದುಡ್ಡು ಹಾಕಿದ್ರೆ ಒಳ್ಳೇದಾಗತ್ತೆ ಅಂತ. ಸರಿ, ಎಲ್ಲಾರು 1 ರೂಪಾಯಿ ಕಾಯಿನೋ, 5 ರೂಪಾಯಿ ಕಾಯಿನೋ, 10 ರೂಪಾಯಿ ಕಾಯಿನೋ ನದಿಗೆ ಹಾಕಕ್ ಶುರು ಮಾಡಿದ್ರು. ನಾನು ಗಮನಿಸ್ತಾ ಇದ್ದೀನಿ, ಒಂದ್ ಮಗು ಸುಮಾರು ಒಂದು 500 500 ರೂಪಾಯಿ, ಅದು ಎಷ್ಟಿತ್ತೋ ಗೊತ್ತಿಲ್ಲ, ಅಲ್ಲಿ ಒಂದಿತ್ತೋ ಎರಡಿತ್ತೋ ಮೂರಿತ್ತೋ, 500 500 ರೂಪಾಯಿ ನೋಟ್ಗಳು ತಕ್ಷಣ ನದಿಗೆ ಬಿಸಾಕ್ಬಿಡ್ತು. ನನಗದನ್ನು ಗಮನಿಸಿ ಆಶ್ಚರ್ಯ ಆಯ್ತು. ಬೇರೆ ಟೀಚರ್ಸ್ಗಳಿಗೂ ಸ್ವಲ್ಪ ಗಾಬರಿ ಆಯ್ತು. ನಾನೋಗ ಮಗುನ್ ಕೇಳ್ದಪ್ಪ, ಎಷ್ಟು ದುಡ್ಡು ಹಾಕ್ತೆ ನೀನು? ಅದೆಷ್ಟೋ ಗೊತ್ತಿಲ್ಲ ಅಂಕಲ್, ಅದು 500 500 ರೂಪಾಯಿ ಇತ್ತು, ಹಾಕ್ಬಿಟ್ಟೆ. ಸರಿ, ನಾನಂದೆ ಅಷ್ಟೊಂದು ದುಡ್ಡು ಯಾಕೆ ಹಾಕ್ದೆ? ಅಲ್ಲ, ಅವ್ರು ದುಡ್ಡು ಹಾಕು ಅಂದ್ರಲ್ಲ, ನಾನು ಹಾಕ್ಬಿಟ್ಟೆ ಅಷ್ಟೇ. ಸರಿ, ನನಗಿದು ಸ್ವಲ್ಪ ಆಶ್ಚರ್ಯ ಅನಿಸ್ತು. ಆದ್ರೆ ತಿಳ್ಕೊಳ್ಳಿ ಸ್ನೇಹಿತರೆ, ಆ ಮಗು ದುಡ್ಡು ಬಿಸಾಕ್ತಲ್ಲ, ಅವ್ರ ತಂದೆ ತಾಯಿ ತುಂಬಾ ಸ್ಥಿತಿವಂತರೇನೂ ಅಲ್ಲ, ನನಗೆ ಪರಿಚಯ ಇರೋರೆ. ಈ ಮಗುಗ್ ದುಡ್ಡು ಕೊಟ್ಟು ಕಳಿಸಿದ್ದಾರೆ, ಈ ಮಗುವಿಗೆ ಆ ದುಡ್ಡಿನ ಬೆಲೆಯೇ ಗೊತ್ತಿಲ್ಲ, ದುಡ್ಡು ಹಾಕು ಅಂದ್ರೆ 500 500 ರೂಪಾಯಿ ಹಾಕ್ಬಿಡ್ತು ಅಷ್ಟೇ. ನಾನು ಯೋಚನೆ ಮಾಡಕ್ ಶುರು ಮಾಡಿದೆ ಸ್ನೇಹಿತರೆ, ಇದು ನಿಜವಾಗ್ಲೂ ನಾವೆಲ್ಲ ಯೋಚನೆ ಮಾಡ್ಬೇಕಾದ ವಿಷಯ. ಆ ಮಗುವಿಗೆ ಆ ದುಡ್ಡಿನ ಬೆಲೆಯೇನೇ ಗೊತ್ತಿಲ್ಲ ಅಂದ್ರೆ ಆ ತಂದೆ ತಾಯಿಗಳು ಆ ಮಗುವಿಗೆ ಆ ದುಡ್ಡಿನ ಬೆಲೆ ಅರ್ಥ ಆಗಕ್ಕೆ ಬಿಟ್ಟೇ ಇಲ್ಲ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ? ಇತ್ತೀಚೆಗಂತೂ ಏನಾಗಿದೆ, ಅಪ್ಪ ಅಮ್ಮ ಇಬ್ರು ಕೆಲಸ ಮಾಡ್ತಾ ಇರ್ತಾರೆ, ಅರ್ಥ ಆಯ್ತಲ್ಲ? ಆದ್ರಿಂದ ಮಗು ಸಂತೋಷವಾಗಿರ್ಲಿ ಅಂತ ಅದು ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ, ಕೇಳಿದ್ದಕ್ಕಿಂತ ಹೆಚ್ಚನ್ನೇ ಕೊಡಿಸ್ತಾ ಇರ್ತಾರೆ. ಅದು ಒಂದು ಕಡೆ. ಎರಡನೇದು, ಕೆಲವು ಪೇರೆಂಟ್ಸು ನಾವು ಬಹಳ ಕಷ್ಟಪಟ್ವಿ, ನಮ್ಮ ಮಕ್ಕಳು ಯಾವತ್ತೂ ಕಷ್ಟಪಡಬಾರ್ದು ಅಂತ ಆ ಮಕ್ಕಳಿಗೆ ಏನ್ ಬೇಕೋ ಅವಶ್ಯಕತೆಗಿಂತ ಹೆಚ್ಚಿನ ಕೊಡಿಸ್ತಾ ಇರ್ತಾರೆ. ಆ ಮಕ್ಕಳಿಗೆ ಆ ವಸ್ತುಗಳ ಬೆಲೆನೇ ಗೊತ್ತಾಗ್ತಾ ಇರಲ್ಲ. ಆಮೇಲೆ ಆ ವಸ್ತುಗಳನ್ನು ಕೊಡಿಸ್ತಾ ಇದ್ರಲ್ಲ ತಂದೆ ತಾಯಿಗಳು, ಅವರ ಕಷ್ಟನೂ ಆ ಮಕ್ಕಳಿಗೆ ಅರ್ಥ ಆಗ್ತಾ ಇರಲ್ಲ. ಸ್ನೇಹಿತರೆ, ಅವರಿಗೆ ಅವರ ತಂದೆ ತಾಯಿಗಳು ಪಡುವ ಕಷ್ಟ ಅರ್ಥ ಆಗಬೇಕು. ದಯವಿಟ್ಟು ನೀವೇನಾದ್ರೂ ಈ ತಪ್ಪು ಮಾಡ್ತಿದ್ರೆ ಇದನ್ನ ನಿಲ್ಲಿಸಿ. ಆ ಮಕ್ಕಳಿಗೆ ಪ್ರತಿಯೊಂದು ವಸ್ತುವನ್ನು ಕೊಟ್ಟಾಗ ಆ ವಸ್ತುವಿನ ಬೆಲೆ ಏನು, ಅದರ ಹಿಂದಿನ ಶ್ರಮ ಏನು ಅಂತ ಅರ್ಥ ಮಾಡಿಸಿ. ಅವಾಗಷ್ಟೇ ಅವರು ಮುಂದೆ ಸಂತೋಷವಾಗಿರಕ್ ಸಾಧ್ಯ. ಇದು ಹೇಗಾಗುತ್ತೆ ಅಂತಂದ್ರೆ, ಯಾವಾಗ ಅವರಿಗೆ ಆ ಪರಿಶ್ರಮದ ಬೆಲೆ ಗೊತ್ತಿರೋದಿಲ್ವೋ ಅವರಿಗೆ ತಂದೆ ತಾಯಿಗಳ ಬೆಲೆನೂ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಆದ್ರಿಂದ ಅವ್ರ ಮಕ್ಕಳಿಗೆ ಏನ್ ಬೇಕೋ ಅದನ್ನ ಖಂಡಿತ ಕೊಡ್ಸಿ, ಪ್ರೀತಿಯಿಂದ ಕೊಡ್ಸಿ. ಆದರೆ ಆ ವಸ್ತುವನ್ನ ಕೊಡುವಾಗ, ಆ ಹಣವನ್ನ ಕೊಡುವಾಗ ಅದರ ಹಿಂದಿನ ಪರಿಶ್ರಮವನ್ನು ದಯವಿಟ್ಟು ಮಕ್ಕಳಿಗೆ ತಿಳಿಸಿ ಹೇಳಿ, ಅರ್ಥ ಮಾಡಿಸಿ, ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಆಗಷ್ಟೇ ಮುಂದೆ ಅವ್ರ ಜೀವನದಲ್ಲಿ ಸಂತೋಷವಾಗಿರಕ್ ಸಾಧ್ಯ ಸ್ನೇಹಿತರೆ. ಇಲ್ಲದೆ ಇದ್ರೆ ಅವ್ರಿಗೆ ವಸ್ತುಗಳ ಬಗ್ಗೆನೂ ಬೆಲೆ ಇರೋದಿಲ್ಲ, ಮನುಷ್ಯರ ಬಗ್ಗೆನೂ ಬೆಲೆ ಇರೋದಿಲ್ಲ ಅಲ್ವಾ ಸ್ನೇಹಿತರೆ? ಆದ್ರಿಂದ ನಾವು ಸಾಧ್ಯ ಆದಷ್ಟು ಮಕ್ಕಳಿಗೆ ಆ ಪರಿಶ್ರಮದ ಬೆಲೆಯನ್ನ ತಿಳಿಸಲೇಬೇಕಾದಂಥ ಸಮಯ ಬಂದಿದೆ ಅನ್ಸುತ್ತೆ. Thank you so much for listening. Thank.